ನನಗೆ DK Shivakumar ಅವರು ಫೋನ್ ಮಾಡಿದ್ರು, ಅವ್ರಿಗೆ ಅದೇ ಸಲಹೆ ಕೊಟ್ಟಿವಿ. ನನಗೆ DK Shivakumar ಅವರು ಫೋನ್ ಮಾಡಿದ್ರು, ಅವ್ರಿಗೆ ಅದೇ ಸಲಹೆ ಕೊಟ್ಟಿವಿ. ನೋಡ್ರಿ, ಇದು ಬಹಳ ದುರ್ದೈವಕರ ಬೆಳವಣಿಗೆ. ರಾಜ್ಯದಲ್ಲಿ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕಾರ್ಯಗಳು, ಕನ್ಸ್ಟ್ರಕ್ಟಿವ್ ಚರ್ಚೆಗಳು ಏನೂ ಆಗ್ತಾ ಇಲ್ಲ. ಆಗ್ತಾ ಇರೋದು ಕೇವಲ ಮೆನುದ ಬಗ್ಗೆ ಚರ್ಚೆ ಆಗ್ತದೆ. ನಾಟಿ ಕೋಳಿ ಇವ್ರು ತಿಂದರು, ಅವ್ರು ತಟ್ಟರು, ಇವ್ರು, ಇದು ಚರ್ಚೆ ಆಗ್ತದೆ. ಬಹಳ ದುರ್ದೈವ ಸಂಗತಿ ಇದು. ಒಂದಂದ್ರೆ ಯಾವುದ್ರ ಬಗ್ಗೆ ಚರ್ಚೆ ಆಗಬೇಕು ಅದ್ರ ಬಗ್ಗೆ ಚರ್ಚೆ ಆಗಲಾರ್ದೆ ಈ ವಿಷಯಗಳ ಬಗ್ಗೆ ಚರ್ಚೆ ಆಗ್ತದೆ. ಮತ್ತು ಎಲ್ಲಿಯೂ ಸಹಿತ ಇದು ಫುಲ್ ಸ್ಟಾಪ್ ಹಾಕಿದ್ವಿ ಅಂತ ಹೇಳುವಂಥ ಸ್ಥಿತಿಯೊಳಗೆ ಅವರಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಏನಿದೆಯಲ್ಲ, ಕಾಂಗ್ರೆಸ್ ಹೈಕಮಾಂಡು ಕಮಾಂಡ್ ಇಲ್ಲದ ಹೈ ಆಗ್ಯದ. There is no command at all. ನನಗೆ DK Shivakumar ಅವರು ಫೋನ್ ಮಾಡಿದ್ರು, ಅವ್ರಿಗೆ ಅದೇ ಸಲಹೆ ಕೊಟ್ಟಿವಿ. ನನಗೆ DK Shivakumar ಅವರು ಫೋನ್ ಮಾಡಿದ್ರು, ಅವ್ರಿಗೆ ಅದೇ ಸಲಹೆ ಕೊಟ್ಟಿವಿ.
ಲಯನ್ ಟಿವಿಗೆ ಸ್ವಾಗತ. ನಾನು ಬಸವರಾಜು. ಕೇಂದ್ರ ಸಚಿವ Pralhad Joshi ಅವರ ಒಂದು ಹೇಳಿಕೆ, ಒಂದು ಸುಳಿವು ರಾಜ್ಯದಲ್ಲಿ ಕ್ಷಿಪ್ರ ಕ್ರಾಂತಿಯೊಂದು ನಡೆಯುತ್ತೆ ಅನ್ನುವಂತಹ ಮುನ್ಸೂಚನೆಯನ್ನು ನೀಡ್ತಿದೆ. ಒಂದು, ಇದು ಬಿಜೆಪಿ ಕಾಂಗ್ರೆಸ್ ನಾಯಕರ ಮಧ್ಯೆ ಒಡಕು ಹೆಚ್ಚಿಸುವಂತಹ ಪ್ರಯತ್ನದ ಭಾಗವಾಗಿಯೂ ಕಾಣಬಹುದು. ಜೊತೆಯಲ್ಲಿ DK Shivakumar ಅವರು ಸುಮ್ಮನೆ ಕೂರೋದಿಲ್ಲ, ಬದಲಾಗಿ ಒಂದು ಪ್ಲಾನ್ ಬಿ ಅನ್ನೋದನ್ನ ಇಟ್ಟುಕೊಂಡಿದ್ದಾರಾ ಅನ್ನೋ ಅನುಮಾನ ಕೂಡ ಮೂಡಿಸ್ತಾ ಇದೆ. ಇದಕ್ಕೆ ಕಾರಣವಾಗಿರುವಂಥದ್ದು ಏನು? Pralhad Joshi ಅವರು ಹುಬ್ಬಳ್ಳಿಯಲ್ಲಿ ಮಾತಾಡಿರುವಂತಹ ಒಂದು ಹೇಳಿಕೆ, ಅವರು ಬೇರೆ ಏನೋ ರೀಸನ್ ಕೊಡ್ತಾ ಹೇಳ್ತಾರೆ. DK Shivakumar ಅವರು ನಂಗೆ ಫೋನ್ ಮಾಡಿದ್ರು, ನಾನು ಸಲಹೆ ಕೊಟ್ಟಿದ್ದೀನಿ. ಸಲಹೆ ಯಾವ ಸಲಹೆ? ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸಲಹೆನಾ, ಅಥವಾ ಕೇಂದ್ರದ ಸಚಿವರಾಗಿ ರಾಜ್ಯದ ಒಂದಷ್ಟು ಕಾರ್ಯಕ್ರಮಗಳಿಗೆ ಸಹಾಯ ಮಾಡುವ, ಈ ನೆಲದ ಋಣವನ್ನು ತೀರಿಸುವ ಭಾಗವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅವರು ಬೇರೆ ಸಲಹೆ ಕೊಟ್ಟಿರಬಹುದಾ? ಬದಲಾಗಿ ಈ ಹಿಂದೆ ಬಸನಗೌಡ ಪಾಟೀಲ್ ಯತ್ನಾಳ್ರು ಹೇಳಿದ್ದಂತಹ ಮಹತ್ವದ ಸ್ಫೋಟಕ ಹೇಳಿಕೆ ಏನಿತ್ತು, ಸುಳಿವು ಏನಿತ್ತು, ಒಂದು ಬಾಂಬ್ ಏನಿತ್ತು, ಸ್ಫೋಟಗೊಳಿಸಿದ್ರು, ಆ ಲೆಕ್ಕ ಇದ್ದಿರಬಹುದಾ? ಬಿಜೆಪಿಯ ಅತ್ಯಂತ ಪ್ರಭಾವಿ ನಾಯಕ ಕೇಂದ್ರ ಸಚಿವರ ಜೊತೆಯಲ್ಲಿ DK Shivakumar ಅವರ ಮಾತುಕತೆ ಆಗಿದೆ ಹೇಳಿದ್ರು. ಒಂದಷ್ಟು ಶಾಸಕರ ಜೊತೆಯಲ್ಲಿ ಬಿಜೆಪಿಗೆ ಬರ್ತಾರೆ ಅನ್ನೋದನ್ನು ಹೇಳಿದ್ರು. ಯತ್ನಾಳ್ರು ಮತ್ತು ಒಂದು ಹೇಳಿದ್ರು, ಎಷ್ಟು ಶಾಸಕರು ಬರ್ತಾರೋ ಗೊತ್ತಿಲ್ಲ ಸದ್ಯಕ್ಕಂತೂ, ಯಾಕಂದ್ರೆ ಸುಮಾರು ನಾಲ್ಕು ತಿಂಗಳ ಹಿಂದಿನ ಮಾತು. ಈಗಂತೂ ಅವ್ರ ಬಳಿ ಶಾಸಕರ ಸಂಖ್ಯೆ ತುಂಬಾ ಕಮ್ಮಿ ಇದೆ, ಒಂದು ವೇಳೆ ಜಾಸ್ತಿ ಆದರೆ ಏನೋ ಆಗಬಹುದು ಅನ್ನೋ ಸುಳಿವನ್ನ ಕೊಟ್ಟಿದ್ರು. ಹಾಗಿದ್ರೆ DK Shivakumar ಅವರು ಹೈಕಮಾಂಡ್ ಹೇಳಿದ ಮೇಲೂ ಕೂಡ, ಅಥವಾ ಸಿದ್ದರಾಮಯ್ಯ ಅನ್ನುವಂತಹ ಅಹಿಂದ ನಾಯಕನನ್ನ ಸವಾಲು ಹಾಕಿ ಅವರನ್ನು ಇಳಿಸುವಂತಹ ಪ್ರಯತ್ನ ಮಾಡ್ತಿರಬಹುದಾ, ಪ್ಲಾನ್ ಇದ್ದಿರಬಹುದಾ? ಎಷ್ಟು ಶಾಸಕರು ರಾಜೀನಾಮೆ ಕೊಡಬಹುದು?
ಈಗ ಮೇಲ್ನೋಟಕ್ಕೆ ಕೆಲವು ಬಹುಪಾಲು ಮಾಧ್ಯಮಗಳು ಮತ್ತು ರಾಜಕೀಯ ವಿಶ್ಲೇಷಕರು ಅಂದಾಜು ಮಾಡ್ತಿರುವಂಥದ್ದು ನಲವತ್ತು ಶಾಸಕರು. ನಲವತ್ತು ಶಾಸಕರನ್ನ ನಿಜಕ್ಕೂ DK Shivakumar ಅವರು ಕರ್ಕೊಂಡೋದ್ರೆ ಸಿದ್ದರಾಮಯ್ಯ ಅವರಿಗೆ ಮ್ಯಾಜಿಕ್ ನಂಬರ್ನ ಕೊರತೆ ಎದುರಾಗಬಹುದು. ಅಲ್ಲೂ ಕೂಡ ಸಿದ್ದರಾಮಯ್ಯ ಅವರಿಗೆ ಒಂದು ಲಾಭ ಆಗುವಂಥದ್ದು, ಬಿಜೆಪಿ ಮತ್ತು ಜೆ ಡಿ ಎಸ್ನಲ್ಲಿ ಸಿದ್ದರಾಮಯ್ಯ ಅವರನ್ನು ಬೆಂಬಲಿಸುವ ನಾಯಕರಿದ್ದಾರೆ. ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂತ ಬಯಸಿದ್ರೆ ಅವರು ಏನು ಬೇಕಾದರೂ ಮಾಡೋದಕ್ಕೆ ಸಿದ್ಧವಾಗಿದ್ದಾರೆ. ಇನ್ನೂ ಎರಡೂವರೆ ವರ್ಷ ಬಾಕಿ ಇದೆ ಮತ್ತೆ ಕಾಂಗ್ರೆಸ್ಗೆ ಬಂದು. ಯಾಕಂದರೆ DK Shivakumar ಅವರು ಒಂದು ವೇಳೆ ಬಿಜೆಪಿಗೆ ಹೋದರೆ ಬಿಜೆಪಿಗೆ ಇವರ ಕಾರಣಕ್ಕೆ ಹೋದಂತಹ ಒಂದಷ್ಟು ನಾಯಕರ ಪಡೆ ಮತ್ತೆ ಕಾಂಗ್ರೆಸ್ಗೆ ಬರುತ್ತೆ. ಆ ಲೆಕ್ಕಾಚಾರಗಳನ್ನು ಕೂಡ ಕಾಂಗ್ರೆಸ್ ಹೈಕಮಾಂಡ್ ಮತ್ತು ಬಿಜೆಪಿ ಹೈಕಮಾಂಡ್ ಸೂಕ್ಷ್ಮವಾಗಿ ನೋಡ್ತಿರುತ್ತೆ. ಬಿಜೆಪಿ ಹೈಕಮಾಂಡ್ನ ಲೆಕ್ಕ ಏನು, ಇವ್ರೇನೇನು ಮಾಡ್ಕೊಂತಾರೋ ಮಾಡ್ಕೊಂಡ್ಲಿ, ಸಾಧ್ಯವಾದಷ್ಟು ಇನ್ನಷ್ಟು ಕಂದಕವನ್ನ ಬಿರುಕನ್ನ ಹೆಚ್ಚು ಮಾಡುವಂಥದ್ದು ಅವರ ಪ್ರಯತ್ನ ಆಗಿದೆ. ಹಲವು ಸಂದರ್ಭಗಳಲ್ಲಿ ಈಗಲೂ ಗೇಲಿ ಮಾಡ್ತಿರುವಂಥದ್ದು. ಜೋಶಿ ಅವರು ಹೇಳ್ತಾರೆ, ರಾಜ್ಯದಲ್ಲಿ ಅಭಿವೃದ್ಧಿಯ ವಿಚಾರಗಳ ಚರ್ಚೆ ಆಗೋದ್ರ ಬದಲು ಊಟದ ಮೆನು ಬಗ್ಗೆ ಚರ್ಚೆ ಆಗ್ತಿದೆ. ನಾಟಿ ಕೋಳಿ, ವಡೆ, ಇಡ್ಲಿ, ಬಿರಿಯಾನಿ ಈ ಥರದ್ದು ಯಾಕೆ ಚರ್ಚೆ ಆಗ್ತಿದೆ, ಇದು ದುರಂತ ಅಂತ ಹೇಳುವ ಜೊತೆ ಜೊತೆಯಲ್ಲಿ ಹ್ಯೂಬ್ಲೆಟ್ ವಾಚನ್ನು ಮತ್ತೆ ಚರ್ಚೆ ಮಾಡಿದ್ದಾರೆ. Cartier watch D K Shivakumar ಅವರ ಲೆಕ್ಕವನ್ನು ಮತ್ತೆ ಚರ್ಚೆ ಮಾಡಿದ್ದಾರೆ. ಸಮಾಜವಾದಿಗಳು ಅಂತ ಹೇಳ್ಕೊಂಡು ಮಜಾವಾದಿಗಳಾಗಿದ್ದಾರೆ, ಲೋಹಿಯಾ ಅವರ ಹೆಸರು ಹೇಳ್ತಾರೆ, ಲೋಹಿಯಾ ಅವರ ಮುಂದೆ ಇವರೇನು ಅಲ್ಲ, ಸಾಕಷ್ಟು ಚರ್ಚೆ ಮಾಡ್ತಾರೆ. ಆದರೆ ಇಲ್ಲಿ ಕ್ಷಿಪ್ರ ಕ್ರಾಂತಿಯ ಮುನ್ಸೂಚನೆ ಯಾಕೆಂದರೆ DK Shivakumar ಅವರು ನಂಗೆ ಫೋನ್ ಮಾಡಿದ್ರು, ನಾನು ಸಲಹೆ ಕೊಟ್ಟಿದ್ದೀನಿ ಅನ್ನೋ ಮಾತಿದೆಯಲ್ಲ, ಒಂದು ಸಾಲು ಒಂದು ಸಾಲು, ಆ ಸಾಲು ಹಲವು ಅರ್ಥಗಳನ್ನು ವಿಶ್ಲೇಷಣೆಗಳನ್ನು ಹೊರಹೊಮ್ಮಿಸ್ತಾ ಇದೆ. ಯಾವಾಗ ಕ್ಷಿಪ್ರಕ್ರಾಂತಿ ಆಗಬಹುದು ನೋಡಿ, ಬಜೆಟ್ ಮಂಡನೆ ಆದಮೇಲಾದರೂ ನಂಗೆ ಸಿಗತ್ತೆ ಅನ್ನೋ ಅತಿಯಾದ ಆಸೆ DK Shivakumar ಬಣಕ್ಕೆ ಇದ್ದಿರಬಹುದು. ಅದೇ ಚರ್ಚೆಯನ್ನು ಬಹುಪಾಲು ಜನ ಮಾಡ್ತಿದ್ದಾರೆ. ಸುಲಭದ ಮಾತೇ ಅಲ್ಲ, ರಾಹುಲ್ ಗಾಂಧಿ ಅವರ ಭೇಟಿಗೇ ಆಗಿಲ್ಲ DK Shivakumar ಅವರಿಗೆ. ಒಬ್ಬ ಬಿ ಕೆ ಹರಿಪ್ರಸಾದ್ ಅವ್ರ ಕೈಲಾಗುತ್ತೆ, ಅಹಿಂದ ನಾಯಕನ ಕೈಲಿ, ಪ್ರಿಯಾಂಕ್ ಖರ್ಗೆ ಅವ್ರ ಕೈಲಾಗುತ್ತೆ. ರಾಹುಲ್ ಗಾಂಧಿ ಅವರು ಸಿಗಲಿಲ್ಲ ಅನ್ನೋ ಕಾರಣಕ್ಕೆ DK Shivakumar ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನು ಸತತ ಟಚ್ಚಲ್ಲಿದ್ದಾರೆ. ಏನೇನು ಸಾಧ್ಯವೋ ಎಲ್ಲವನ್ನ ಮಾತಾಡ್ತಾನೇ ಇದ್ದಾರೆ. ಆ ವಿಚಾರವನ್ನು ಸಾಯೋಕ್ಕೆ ಬಿಡ್ತಿಲ್ಲ. ಅಧಿಕಾರ ಹಂಚಿಕೆ ಲೆಕ್ಕಾಚಾರ ಆಗಿದೆ ಅನ್ನೋದನ್ನು. ಇದರ ಮಧ್ಯೆ ಬಿಜೆಪಿಯ ಪ್ರಭಾವಿ ನಾಯಕ ಮತ್ತು ಕೇಂದ್ರ ಸಚಿವ, ಮೋದಿಯವರಿಗೆ ತುಂಬಾ ಆಪ್ತರು ಅನಿಸಿಕೊಂಡಿರುವಂತಹ, ಅಮಿತ್ ಶಾ ಅವ್ರಿಗೂ ಕೂಡ ಆಪ್ತರು ಅನಿಸಿಕೊಂಡಿರುವಂತಹ Pralhad Joshi ಅವರು DK Shivakumar ಅವರು ನಂಗೆ ಫೋನ್ ಮಾಡಿದ್ರು, ನಾನು ಸಲಹೆ ಕೊಟ್ಟಿದ್ದೀನಿ ಅಂತ ಹೇಳುತ್ತಲೇ ಬದಲಾವಣೆಯ ಸುಳಿವನ್ನು ಕೊಡ್ತಿದ್ದಾರೆ. ಇನ್ನೊಂದು ಕಡೆ ಕುಮಾರಸ್ವಾಮಿ ಅವರು ನೇರ ನೇರ DK Shivakumar ಅವರು ಬಿಜೆಪಿಗೆ ಬರಬಹುದಾದಂತಹ ಪ್ರಯತ್ನವನ್ನ, ನಡೆಯನ್ನ ವಿರೋಧಿಸ್ತಾರೆ.
ಆ ನಡೆ ಒಂದು ವೇಳೆ ಹೈಕಮಾಂಡ್ ಒಪ್ಪದೋ ಒಪ್ಪದೇನೋ ಹಾಗೆಯೇ ಬಿಟ್ಟರೆ ಡಿ ಕೆ ಕುಮಾರಸ್ವಾಮಿ ಅವರ ಲೆಕ್ಕ ಕೂಡ ಬದಲಾಗುತ್ತೆ. ಇಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅನ್ನುವಂತಹ ನಾಯಕನ ಸರ್ಕಾರವನ್ನು ಇವರು ಉರುಳಿಸೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ, ಇಂಬು ಕೊಡ್ತಿದ್ದಾರೆ. ಪರೋಕ್ಷವಾಗಿ DK Shivakumar ಅವರಿಗೆ ಒಂದಷ್ಟು ಕಾಣದ ಕೈಗಳು, ಪ್ರಬಲ ಸಮಾಜದ ನಾಯಕರುಗಳು ಜೊತೆ ನಿಂತಿದ್ದಾರೆ ಅನ್ನೋದು ಈಗ ಬಠ ಬಯಲಾಗಿರುವಂತಹ ಸತ್ಯ. ಅದಕ್ಕೆ ಪೂರಕವಾಗಿ, ಸಾಕ್ಷಿಯಾಗಿ, ಪುರಾವೆಯಾಗಿ ಈಗ Pralhad Joshi ಅವರು ಮಾತಾಡ್ತಾ ಇರುವಂಥದ್ದು. ಆದರೆ ಒಂದು ಸತ್ಯ, ಸಿದ್ದರಾಮಯ್ಯ ಅವರ ಸರ್ಕಾರವನ್ನ ಕೆಡವುವ ಪ್ರಯತ್ನ ಬಹಿರಂಗವಾಗಿ ಯಾರೂ ಕೂಡ ಮಾಡಲಿಕ್ಕಿಲ್ಲ. DK Shivakumar ಅಂಥದ್ದು ಮಾಡಿದ್ರೆ, ಮುಂದುವರೆದ್ರೆ, ಅವರನ್ನು ನೆಚ್ಚಿಕೊಂಡಂತಹ ಮೂವತ್ತೋ ನಲವತ್ತೋ ಶಾಸಕರು ಯಾರಾದರೂ ಬಂದರೆ, ನಾವು ಯುವ ಶಾಸಕರು, ಅವರು ಇನ್ನೊಂದು ಸಲ ಗೆಲ್ಲೋದು ಅಸಾಧ್ಯ ಅನ್ನೋದನ್ನ ಬಿಜೆಪಿ ವಲಯದಲ್ಲೇ ಚರ್ಚೆ ಮಾಡ್ತಿದ್ದಾರೆ. ಇದೇನೇ ಇರಬಹುದು, ಆದರೆ ಯತ್ನಾಳ್ರ ಭವಿಷ್ಯ ಒಂದು ಹಂತಕ್ಕೆ ನಿಜ ಆಗ್ತಿದೆ ಅನ್ಸುತ್ತೆ. ಅಷ್ಟೇ ಅಲ್ಲ, ಈಗ ಇಡಿ ಮತ್ತೊಂದು ನೋಟಿಸ್ ಕೊಟ್ಟ ಸಂದರ್ಭದಲ್ಲಿ DK Shivakumar ಅವರನ್ನು ಕೂಡ ಎಷ್ಟು ಸಾಧ್ಯವೋ ಅಷ್ಟು ಒತ್ತಡಕ್ಕೆ ತಳ್ಳಿ ಅವರನ್ನ ಈ ಸರ್ಕಾರವನ್ನ ಕದಲಿಸುವ ಒಂದು ಪ್ರಯತ್ನದ ಭಾಗವಾಗಿ, ಒಂದು ದಾಳವಾಗಿ ಬಳಸುವ, ಉರುಳಿಸುವ ಪ್ರಯತ್ನಗಳು ಕೂಡ ನಡೀತಿದೆ ಅನ್ನೋದು ಬಿಜೆಪಿ ವಲಯದಲ್ಲೇ ಈಗ ಜೇಶ್ ಜೋಶಿ ಅವರ ಈ ಮಾತುಗಳು ಸಾಕ್ಷೀಕರಿಸ್ತಿವೆ. ಆದರೆ DK Shivakumar ಅವರ ಪ್ಲಾನ್ ಖಂಡಿತ ಇರುತ್ತೆ. ಆ ಪ್ಲಾನ್ ಬಿ ಬಿ ಜೆ ಪಿಗೆ ಹೋಗೋದು ಅಥವಾ ಮತ್ತೊಂದು ಗೊತ್ತಿಲ್ಲ. ಆದರೆ ಜೋಶಿ ಮತ್ತು DK Shivakumar ಅವರ ನಡುವೆ ಮಾತುಕತೆ ಆಗಿದೆ ಅನ್ನೋದನ್ನು ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಈಗ Pralhad Joshi ಅವರೇ ಮಾತಾಡ್ತಿದ್ದಾರೆ. ಹಾಗಿದ್ರೆ DK Shivakumar ಅವರು ಇಷ್ಟೆಲ್ಲ ಆದಮೇಲೂ ಕೂಡ ಅದೇ ಆಸೆಯಿಂದ, ಅದೇ ಹಠದಿಂದ, ಅದೇ ಚಟದಿಂದ ಸರ್ಕಾರವನ್ನು ಕೆಡುವ ಪ್ರಯತ್ನ ಮಾಡ್ತಾರಾ? ನಲವತ್ತಕ್ಕೂ ಅಧಿಕ ಶಾಸಕರನ್ನ ರಾಜೀನಾಮೆ ಕೊಡಿಸಿ ಬಿ ಜೆ ಪಿ ಕರ್ಕೊಂಡು ಹೋಗೋ ಸಾಧ್ಯತೆ ಇದೆಯಾ ಅಥವಾ ಹಾಗೆ ಕರ್ಕೊಂಡು ಹೋಗೋ ಸಾಧ್ಯತೆ ಇದೆಯಾ? ಕಮೆಂಟ್ ಮಾಡಿ.